ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ. ಎಷ್ಟೋ ದಿನ ಕಾಂಗ್ರೆಸ್ಸಿಂದ ಏನೇ ಎಲ್ಲ ಯೋಜನೆಗಳನ್ನ ಮಹಿಳೆಯರಿಗೆ ಕೊಟ್ಟರು ಅಂತ ವಿಡಿಯೋ ಮಾಡಿದ್ದೆ. ಬಟ್ ಆದರೆ ಇವತ್ತು ಒಂದು ಟ್ವಿಸ್ಟ್ ಉಂಟಾಗಿದೆ. ಆ ಟ್ವಿಸ್ಟ್ ಏನು ಎತ್ತ ಅಂತ ಹೇಳ್ತಾ ಇರ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಸ್ಟಾರ್ಟಿಂದ ಎಂಡ್ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ. ಎಸ್, ಹೌದು, ಕಾಂಗ್ರೆಸ್ಗೆ ದೊಡ್ಡ ಸಮಸ್ಯೆ ಆಗಿರುವ ವ್ಯಕ್ತಿನೇ ರಾಹುಲ್ ಗಾಂಧಿನ. Rahul Gandhi ಏನು ಮಾಡ್ತಿದ್ದಾರೆ? ಕಾಂಗ್ರೆಸ್ ಯೂತ್ ಪ್ರೆಸಿಡೆಂಟ್ ಆಗಿದ್ರು ಯಾಕೆ ಅವರು ಸುಮ್ಮನೆ ಕುಲ್ತಿದ್ದಾರೆ? ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಿದೆ, ಡೇಟ್ ಸಹ ಅನೌನ್ಸ್ ಆಗಿದೆ. ಬಟ್ ಆದರೂ ಯಾಕೆ Rahul Gandhi ಎಚ್ಚೆತ್ಕೊಂಡಿಲ್ಲ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಹೋಗ್ತೀನಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಸ್ಟಾರ್ಟಿಂದ ಎಂಡ್ ತನಕ ನೋಡಿದ್ರೆ ಮಾತ್ರ ನಿಮಗೆ ಈ ಪ್ರಶ್ನೆಗಳಿಗೆ ಉತ್ತರನ ಅರ್ಥ ಆಗುತ್ತೆ ವೀಕ್ಷಕರೇ. ಎಸ್, ಹೌದು, ಕಾಂಗ್ರೆಸ್ಗೆ ಸಮಸ್ಯೆನೇ ರಾಹುಲ್ ಗಾಂಧಿನ. Rahul Gandhi congress party ಮುಳುಗ್ಸಿದ್ ಹೇಗೆ? ಕಾಂಗ್ರೆಸ್ ಲಯ ತಪ್ಪೋಕೆ ರಾಹುಲೇ ಕಾರಣ ಆಗಿದ್ದಾರ? ಬಿಜೆಪಿ ಶಕ್ತಿ ಹೆಚ್ಚಳದಲ್ಲಿ ರಾಹುಲ್ ಪಾತ್ರ ಎಲ್ಲೋಗಿತ್ತು? ರಾಜಕಾರಣ, ಪ್ರಜಾಪ್ರಭುತ್ವ, ರಾಹುಲ್ ಏನು ಮಾಡ್ತಾ ಇದ್ದಾರೆ? ಇವೆಲ್ಲ ಕಾಂಗ್ರೆಸ್ಗೆ ಹೀನಾಯ ಪರಿಸ್ಥಿತಿಗೆ ತಂದಿಟ್ಟಿದಾರ ರಾಹುಲ್? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ದೊಡ್ಡ thank you ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಹೌದು, ಕಾಂಗ್ರೆಸ್ಗೆ ಮೇನ್ ಸಮಸ್ಯೆ ಆಗ್ತಾ ಇರೋದು Rahul Gandhi. ಅವ್ರಿಗೆ ಕರೆಕ್ಟ್ ಆಗಿರುವಂತಹ ಕಾನ್ಸ್ಟೆನ್ಸಿ ಥಿಂಕಿಂಗ್ ಪವರ್ ಇಲ್ಲ. Because ಒಂದು ಕಡೆ ಲೆಫ್ಟ್, ಒಂದು ಕಡೆ ರೈಟ್ ಅಂತ ಮೂವ್ ಆನ್ ಆಗ್ತಾ ಇದ್ದಾರೆ. ಒಂದೇ ಪ್ಲೇಸ್ಗೆ ಸ್ಟಿಕ್ಕಿಂಗ್ ಆಗ್ತಾ ಇಲ್ಲ. ಇದೇ ಅವ್ರಿಗೆ ದೊಡ್ಡ ಸಮಸ್ಯೆನ ಕಾಡ್ತಾ ಇದೆ. ಕಾಂಗ್ರೆಸ್ ಮೊದಲು 20% ಅಷ್ಟೇ ಇತ್ತು ಕಾಂಗ್ರೆಸ್. ಇದರಲ್ಲಿ 20% ಕಾಂಗ್ರೆಸ್ ಬೇರುಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಿಂತಿತ್ತು ಮೊದಲಿಗೆ ಹೇಳಬೇಕಾದ್ರೆ. ಬಟ್ ಇವಾಗ ಆ ಬೇರುಗಳನ್ನೆಲ್ಲ ಇವರು ಕೊಲ್ಯಾಪ್ಸ್ ಮಾಡ್ತಾ ಬಂದಿದ್ದಾರೆ ಕಾಂಗ್ರೆಸ್ Rahul Gandhi. ಈ Rahul Gandhi ಒಂದೇ ಕಡೆ ಸ್ಟಿಕಿಂಗ್ ಇದ್ದಿದ್ರೆ ಈ ಕಾಂಗ್ರೆಸ್ ಇನ್ನಷ್ಟು ಪವರ್ನ ಹೆಚ್ಚು ಮಾಡ್ತಾ ಇತ್ತು. ಈಗ ಎಕ್ಸಾಂಪಲ್ siddaramaiah ಅವರು. ಈ siddaramaiah ಅವರು ಒಂದೇ ಕಡೆ ಇದ್ದಾರೆ. ಯಾರು ಏನೇ ಹೇಳಿ ಗುರು, ನನ್ನ ಥಿಂಕಿಂಗ್, ನನ್ನ ದಾರಿನ ನಾನು ಗುರಿ ಮುಟ್ಟೋದನ್ನ ನಾನು ಬಿಡಲ್ಲ, ಇನ್ನು ಅವನೇನೋ ಹೇಳ್ದ, ಇವನೇನೋ ಹೇಳ್ದ, ಅದಕ್ಕೆ ತಲೆ ಹಾಕಿ ಇದಕ್ಕೆ ತಲೆ ಹಾಕಿದ್ರೆ ನಾನು ಗುರಿ ಮುಟ್ಟಕ್ಕೆ ನನಗೆ ಯಾವಾಗ ಟೈಮ್ ಸಿಕ್ಕುತ್ತೆ? ಇವನು ಹಂಗಂದಂತೆ ಅವನು ಹಿಂಗಂದಂತೆ ಅಂತ ನಾನು ತಲೆ ಕೆಡಿಸ್ಕೊಂಡು ಹೋದರೆ ನನ್ನ ಗುರಿ ಮುಟ್ಟಕ್ಕೆ ನನಗೆಲ್ಲಯ್ಯ ಟೈಮ್ ಇದೆ? ನಾನು ಗುರಿ ತಲುಪೋವರೆಗೂ ನಾನು ಥಿಂಕ್ ಮಾಡಿ ನನಗೇನೋ ಒಂದು ಗುರಿ ಇದೆಯೋ ಆ ಗುರಿನ ರೀಚ್ ಆಗೋ ತನಕ ನಾನು ಬೇರೆಯವ್ರಿಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿ ಅವರು ಒಂದೇ ದಾರಿಯಲ್ಲೇ ಇದ್ದಾರೆ. ಅದೇ ಥರ ರಾಹುಲ್ ಏನಾದರೂ ಇದ್ಬಿಟ್ಟಿದ್ರೆ ಇನ್ನಷ್ಟು ಪವರ್ ಕಾಂಗ್ರೆಸ್ಗೆ ಬರ್ತಾ ಇತ್ತು ವೀಕ್ಷಕರೇ. ಕಾಂಗ್ರೆಸ್ ಸಮಸ್ಯೆಯ ಮೂಲ ಕಾರಣನೇ Rahul Gandhi ಆಗಿದ್ದಾರೆ. ಹೌದು, ಇದು ಮೂರನೇ ಸಲ PM ಆಗ್ತಾ ಇರೋದು modhi ಅವರು. 2 ಬಾರಿ ಆಗಲೇ ಗೆದ್ದಿದ್ದಾರೆ, ಇನ್ನೇನು ಈ ಸರಿನೂ ಅವರೇ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. Because of ಇವ್ರು ಯಾವಾಗ ಬೇರು ಗಟ್ಟಿ ಇಲ್ವೋ, ಆ ಬೇರ್ ಯಾವಾಗ ಅಲುಗಾಡಕ್ಕೆ ಶುರುವಾಯಿತೋ ಆವಾಗ BJPಗೆ ಇನ್ನಷ್ಟು ಶಕ್ತಿ ತುಂಬ್ತಾ ಇದೆ. ಈ ಶಕ್ತಿ ನಾವೇ ಕೊಡ್ತಾ ಇದ್ದೀವಿ, ಇನ್ಯಾರು ಅಲ್ಲ. ನಮ್ಮ ಪಕ್ಷದವರೇ ಬೇರ್ನ ಅಲ್ಲಾಡಕ್ಕೆ ಶುರು ಮಾಡಿದ್ದಾರೆ ಅಂದರೆ ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬೋ ಕೆಲಸನ ಈ ಕಾಂಗ್ರೆಸ್ ಮೇನ್ ಯೂತ್ ಪ್ರೆಸಿಡೆಂಟ್ ಆಗಿರುವಂತಹ ರಾಹುಲ್ ಗಾಂಧಿನೇ ಮಾಡ್ತಾ ಇದ್ದಾರ ಅನ್ನೋದು ಈಗ ಪಕ್ಷದಲ್ಲಿ ಗೊಂದಲನೂ ಶುರುವಾಗ್ತಾ ಇದೆ. ಅದೇ ರೀತಿ indhira Gandhi ಅವರು, ಅವರ Rahul Gandhi ಅವರ ಅಜ್ಜಿ indhira Gandhi ಇದ್ರಲ್ಲ, ಆ ಕಾಲದಲ್ಲಿ ಕಾಂಗ್ರೆಸ್ ಎಷ್ಟು ಗಟ್ಟಿ ಪಾಯ ಇತ್ತು ಗೊತ್ತಾ? ಆ ಪಾಯನ ಇವರೆಲ್ಲ ಬಂದು ಅಲುಗಾಡಕ್ಕೆ ಶುರುವಾಗಿದೆ. ರಾಜೀವ್ ಗಾಂಧಿ ಬಂದಾಗ ಕಾಂಗ್ರೆಸ್ ಪಕ್ಷ ಅಲುಗಾಡಕ್ಕೆ ಶುರುವಾಗಿತ್ತು. Sonia Gandhi ಬಂದಾಗ ಈ ಪಕ್ಷ ಕುಣಿಯೋದಿಕ್ಕೆ ಸ್ಟಾರ್ಟ್ ಆಯಿತು. indhira Gandhi ಇರಬೇಕಾದ್ರೆ ಫುಲ್ಲು ನಮ್ಮದೇ ಪಕ್ಷ, 20% ಇದ್ರೂ ಕಾಂಗ್ರೆಸ್ ಅಂದರೆ ಒಂಥರ ಅಧಿಕಾರ, ಒಂಥರ ಗಮ್ಮತ್ತು, ಒಂಥರ ಧೈರ್ಯ ಇತ್ತು. ಆ ಧೈರ್ಯನ ರಾಜೀವ್ ಗಾಂಧಿ ಬಂದಾಗ ಸ್ವಲ್ಪ ಶೇಕನ್ ಮಾಡಿಬಿಟ್ರು. ಅದೇ Sonia Gandhi ಬಂದಮೇಲೆ ಅದು ಸ್ವಲ್ಪ ಕುಸಿಯೋಕ್ಕೆ ಶುರು ಆಯಿತು. ದಿಲ್ಲಿ ಕಾಂಗ್ರೆಸ್ನ ಮುಟ್ಟಕ್ಕೆ ಯಾರೂ ಇರಲಿಲ್ಲ. ಈ ದಿಲ್ಲಿಯಲ್ಲಿ ಕಾಂಗ್ರೆಸ್ಸೇ ಮೇಲ್ಗೈ ಆಗಿರುವಂತಹ ದಿಲ್ಲಿಯನ್ನೇ ಸೋಲಿಸ್ಬಿಡ್ತು ಈ BJP. Because of ಕಾರಣನೇ Rahul Gandhi ಅಂತ ಹೇಳ್ತಾ ಇದ್ದಾರೆ. ಈ Rahul Gandhi ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದ್ರು ಯಾಕಿನ್ನೂ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ ಈ ಕಾಂಗ್ರೆಸ್ ಅವ್ರಿಗೆ. siddaramaiah ತರ ಒಂದೇ ದಾರಿನ ಮುಟ್ಟೋದು ಇವ್ರಿಗೇನಾದ್ರೂ ಗೊತ್ತಿದ್ದಿದ್ರು, ಇವ್ರು ಏನಾದರೂ ಈಗಲೂ ಎಚ್ಚೆತ್ಕೊಂಡ್ರು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದಾದಂತಹ ಶಕ್ತಿಯನ್ನ ಬರುತ್ತೆ. ಆ ಶಕ್ತಿ ಕುಸಿದ್ ಬೀಳ್ತಾ ಇದ್ಯಾ? ಈ ರಾಹುಲ್ ಗಾಂಧಿಯಿಂದ ಈ ಕಾಂಗ್ರೆಸ್ಗೆ ದೊಡ್ಡ ಸಮಸ್ಯೆ. ನಾನಾಗ್ಲೇ ಹೇಳ್ದಂಗೆ Rahul Gandhi ಅವರು 2007ರಲ್ಲಿ ಯೂತ್ ಪ್ರೆಸಿಡೆಂಟ್ ಆಗಿ, ಕಾಂಗ್ರೆಸ್ನ ಯೂತ್ ಪ್ರೆಸಿಡೆಂಟ್ ಆಗಿ 2007ರಲ್ಲಿ ಆಗಿದ್ರು. ತಿರ್ಗಾ 2013ರಲ್ಲಿ ಉಪಾಧ್ಯಕ್ಷ ಸ್ಥಾನನ ಕೊಟ್ಟಿದ್ರು.
ಇದೆಲ್ಲ ಕೊಟ್ಟಿದ್ರು ಮೇನ್ ಪಿಲ್ಲರ್ ಕಾಂಗ್ರೆಸ್ಗೆ Rahul Gandhi ನೇ ಅಂತ ಹೇಳಿದ್ರು ಇವ್ರು ಯಾಕಿನ್ನೂ ಸುಮ್ಮನೆ ಕೈ ಕಟ್ ಕೂತಿದ್ದಾರೆ? ಇವ್ರು ಯಾಕಿನ್ನೂ ಎಚ್ಚೆತ್ಕೊಂತಿಲ್ಲ? ಕಾಂಗ್ರೆಸ್ ಪಕ್ಷವನ್ನ ಯಾಕೆ ಇವರು ಅಲುಗಾಡಿಸ್ತಾ ಇದ್ದಾರೆ? ಇವ್ರಿಗೇನು ಆಗ್ತಾ ಇದೆ ಅನ್ನೋದೇ ದೊಡ್ಡ ತಲೆನೋವಾಗಿದೆ ಈ ಕಾಂಗ್ರೆಸ್ ಅವ್ರಿಗೆ. Rahul Gandhi ಅಧ್ಯಕ್ಷರಾದ್ಮೇಲೆ ಕರ್ನಾಟಕದಲ್ಲಿ ಸೋತೋಯ್ತು ಕಾಂಗ್ರೆಸ್. ಆಂಧ್ರ ಪ್ರದೇಶದಲ್ಲಿ ಬಂತು, ಪಶ್ಚಿಮ ಬಂಗಾಳದಲ್ಲೆಲ್ಲ ಗೆಲ್ತು. ದಿಲ್ಲಿ ಏನು, ದಿಲ್ಲಿ ಕಾಂಗ್ರೆಸ್ನ ಒಂದು ಅಡಿಪಾಯವಾಗಿರುವಂತಹ ದಿಲ್ಲಿನೇ ಇವರು ಕಳ್ಕೊಂಡ್ಬಿಟ್ರಲ್ಲ. ಯಾಕೆ ಇಷ್ಟೆಲ್ಲ ಆದ್ರೂ Rahul Gandhi ಎಚ್ಚೆತ್ಕೊಂತಿಲ್ಲ? ರಾಹುಲ್ ಗಾಂಧಿನೇ ಕಾಂಗ್ರೆಸ್ಗೆ ದೊಡ್ಡ ಸಮಸ್ಯೆಯಾಗಿದೆಯಾ ಅಂತ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗಲಾದರೂ ಎಚ್ಚೆತ್ಕೊಂಡ್ರೆ ಕಾಂಗ್ರೆಸ್ ಪಕ್ಷನ ಇನ್ನಷ್ಟು ಗಟ್ಟಿ ಮಾಡಬಹುದು. ಲೋಕಸಭಾ ಎಲೆಕ್ಷನ್ ಡೇಟ್ ಸಹ ಅನೌನ್ಸ್ ಆಯಿತು. ಇನ್ನೇನು ಕೆಲವೇ ದಿನಗಳಿದೆ, ತಿಂಗಳುಗಳಿಲ್ಲ, ದಿನಗಳಿದೆ. ಈಗಲಾದರೂ ಎಚ್ಚೆತ್ಕೊಂಡ್ರೆ siddaramaiah ಅವ್ರ ಥರ ಒಂದೇ ದಾರಿಯಲ್ಲೇ ಹೋದರೆ, ಒಂದು ದಾರಿ ಇರಬೇಕು, ಆ ಕಡೆ ಲೆಫ್ಟು ರೈಟು ಬ್ಯಾಕು ಫ್ರಂಟ್ ಎಲ್ಲ ನೋಡ್ಕೊಂಡೋದ್ರೆ ನಾವು ಪಕ್ಷನ ಕಟ್ಟೋಕ್ಕಾಗಲ್ಲ, ನಾವು ಗುರಿನ ಮುಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಸೈನ್ ಆಫ್ ಬೈ ಪ್ರಿಯಾ.